ನಿನ್ನ.
ಏಯ್, ನನ್ನ ಕೆಸಬಾಯ್.
ಯಾಕ?
ಹತ್ತಿ ಪ್ಲಾಟ್ ನಿಂದ್ರಿಸಿದ ಬೆದರ್ ಒಮ್ಮೆ ಆಗ್ಯಾಳ.
ಏ, ಖರೆ ಹೇಳ್ರಿ.
ಎಷ್ಟಿಗ?
ನಿಮ್ ನಿಮ್ ಲವರ್ ಮೇಲೆ ಆಣೆ ಮತ್ತೆ ಖರೆ ಹೇಳಬೇಕು.
ಏ ಅವಿ. ಅವಿ, ನಿನಗೆ ಇವತ್ತು ವಿಶೇಷವಾಗಿ ಹೇಳ್ತೀನಿ.
ಹಾ. ಏನದು?
ಇತ್ತಾಗ ಇತ್ತಾಗ ಒಟ್ಟ ಹೋಗ್ಬೇಡ.
ಯಾಕೆ ಹೋಗ್ಬಾರ್ದು?
ಹೊಳ್ಳಿ ಬರೋದ ಇಲ್ಲಿ ನೀ.
ಏ ಇಲ್ಲ, ಅವ್ರ್ ನಮ್ಮ ಅಣ್ಣ, ಇವ್ರು ನಮ್ ತಮ್ಮ.
ಅಪ್ಪಿ. ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ. ಮಾಮ ಇಲ್ಲಿ ಕೇಳಿಲ್ಲ.
ಮತ್ತೇನನ್ಬೇಕು?
ಏಯ್, ಮಾಮ ಅಂದ್ರೆ ನಿನ್ನ ಊರ್ತನ ಬಿಟ್ಟು ಬರ್ತಾರ ಅವ್ರು.
ಹಾ. ಆಯ್, ಹೌದು.
ನೀ ಅಣ್ಣ ತಮ್ಮ ಅಂದ ಅವ್ರ ಕೈಯ ಸಿಕ್ಕಿ ಹಿಡದ ಬಾವ್ಕ.
ಹಾ.
ನೀ ಬೆಂಕಿ ಯಾವ ಹುಲಿ, ನೀ ಬೆಂಕಿ.
ಹೌದನ?
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳ.
ಬರ್ಲಿ ಚಪ್ಪಾಳೆ ದೋಸ್ತ. ಆ, ಬೆಂಕಿಯಪ್ಪ ನೀ ಯಾಕ ನಮ್ಮ ಹುಳ ಹತ್ತೇವು.
ಆಕೆ ಮಗ್ಳು ಹೋಗು. ದಯವಿಟ್ಟು ಯಾರು ಬರಬಾರ್ದು ಹುಲಿಗಳು ವೇದಿಕೆ ಮ್ಯಾಗ. ಯಾಕಂತ ಕೇಳ್ರಿ, ಸಮಸ್ಯೆ ಏನಿಲ್ಲಲ್ರಿ. ನೀವು ಬಂದ್ರೆ ನಾ ನಿಂದ್ರ ನಿಂದು ಫೋಟೋ ಕೊಟ್ಟ ಕೊಡ್ತೀವಿ.
ಹಾ. ಹಾ.
ಇಲ್ಲಿ ಏನ್ ಸಮಸ್ಯೆ, ಕಮಿಟಿಯರ್ ಪಾಪ ಕಷ್ಟಪಟ್ಟು ರೊಕ್ಕ ರೆಡಿ ಮಾಡಿ ನಮ್ಮನ್ನ ಏಟ್ ಕೇಳ್ತೀವಿ ಅಟ್ ಕೊಟ್ಟು ಕರ್ಸಿರ್ತಾರ.
ಹೌದು.
ನಿಮ್ಮ ಊರಿಗೆ ಹಿಂಡು ಎಮ್ಮೆ ಬಂದಾವು, 3 ತಾಸು ಚಪ್ಪರಿಸಿ ಹಿಂಡೋದು ಅಟ್ಟ ಕೆಲಸ ಮಾಡ್ರಿ.
ಏ, ನಮಗೆ ಎಮ್ಮಿ ಪಿಮ್ಮಿ ಅನ್ಬೇಡ ನೋಡ.
ಹಾ.
ಹಾ.
ಏನ ಇವು?
ನಾ ಬಿಜಾಪುರಿಂದ ಬಂದೀನಿ. ಮಿರ್ಚಿ ಮಿರ್ಚಿ ಮಸಾಲಾ ದಿನ ಮತ್ ಚುರ್ರ್ ಅಂತೈತಿ ಮತ್ತ.
ಇದು ಯಾವ್ರು ಗೊತ್ತೈತಿಲ್ಲ?
ಯಾವ್ರ?
ಯಾವ ಜಿಲ್ಲೆ ಗೊತ್ತೈತಿಲ್ಲ?
ಯಾವ ಜಿಲ್ಲೆ?
ಇಡೀ ಕೊಪ್ಪಳ ಜಿಲ್ಲೆ ಹುಡುಗ ಎಲ್ಲ ಕಡೆ ಸಫಲ ಮಾಡ ಆತಾನೀಗ. ನಾವು ಹುಟ್ಟಿ ಬೆಳೆದ ಆಡಿ ಬೆಳೆದಂತ ಜಿಲ್ಲೆ ನಿನ್ನವನ ಕುಷ್ಟಗಿ ತಾಲೂಕು ಕೊಪ್ಪಳ ಜಿಲ್ಲಾಕ ಬಂದೀನಿ, ನೆನಪಿರ್ಲಿ.
ಅಯ್ಯ, ನಾನು ಬಿಜಾಪುರದಿಂದ ಬಂದೀನಿ.
ಪ್ರೀತಿಯಿಂದ ಬಂದ್ರ ನೀರು ಕೊಡ್ತೀವಿ, ಕಿಸ್ತ ಹಾರ್ಯಾಡಿದ್ರ ತೂರ್ಯಾಡಿ ಬಿಡುತ್ತೀವಿ.
ಹಾ ಹಾ. ಓಯ್, ದಮ್ಮು ದಮ್ಮು ಬೇಕಮ್ಮ, ದಮ್ಮು ದಮ್ಮು.
ಏ ಅಣ್ಣ, ಯಾರ್ ಏ ಅಣ್ಣ, ಏ ಯಾರ್ ಪಕ್ಕದಾಗ್ರ ದಮ್ ಇದ್ರು ಕೊಡ್ರಿ. ಯಾರ್ ಪಕ್ಕದಾಗಿಲ್ಲ ಐತೆ?
ಏ, ನಾನು ಆ ದಮ್ ಅಂದಿಲ್ಲ.
ಹಾ.
ನಾನು ಧಮ್ಮ ಧಮ್ಮ ಮೀಟರ್ ಮೀಟರ್ ಬೇಕು.
ಯಾವ್ದು ಇದು ನಮ್ಮ ಏ ನಳದ್ ಮೀಟರ್ ಅದಾವನ ಈಗ? ಇದ್ರ ತಂದು ಕೊಡ್ರಿ ಪೈಕಿ ಒಂದ.
ಆ, ನಾ ಹೇಳ್
ಮಕ ನೋಡ ಇವನು, ಅವನು ಹುಚ್ಚನೂರ್ ಜಾತ್ರೆ ಟೋಪ ಮಾರೋಕೆ ಆಗ್ಯಾನ.
ಏಯ್! ಯಾವ ಯಾವ ಏನಾಗಿ ನಿಂತಿದ್ದಿಲ್ಲ, ಎಲ್ಲಿ ಹೋದಿ?
ಏ ಏ, ಮುಂದ್ ಹೋಗ್ಬೇಡ.
ಯಾವ? ಯಾಕ?
ಲಪಾಟಿ ಕಾಕ ರೆಡಿನ ಅದನ ಬಾವು ಕಾನ್ಸಾಕ.
ನಮ್ಮವ್ವ ಅಲ್ಲಿ ನಮ್ಮ ಅವ್ವ ಕುಂತಾಳ. ಯಾವ ಹೇಳ, ನನಂಗ ಅಸಹ್ಯ ಮಾಡತ್ತಾರ ನೋಡ.
ಏ ಹುಲಿ, ಔಟ್ಪುಟ್ ಲೈಟ್ ಇದ್ರ ಹಚ್ಚಲ್ಲ.
ಫೋಕಸ್ ಹಚ್ಲ ಒಂಚೂರು ಕಾಣ್ಲಿ ನಮ್ಮ ಹೆಣ್ಮಕ್ಳು ರೆಡಿಯಾಗಿ ಬಂದಿರ್ತಾರ.
ಇದೊಂದ್ ಚೂರು ಟರ್ನ್ ಮಾಡಿ ನೋಡೋಣ, ಹೆಣ್ಮಕ್ಳು ರೇಟ್ ಮಂದಿ ಬಂದಾರ.
ಹಾ, ಗೊತ್ತಾಗುತ್ತ.
ಭಾಳ ಮಾತಾಡತ್ತಾಳ ಆಕಿ. ಸ್ವಲ್ಪ ಹೊಳ ಸಟ್ಟ ಹೊಳ ಇತ್ತಾಗ ತಿರುಗಿಸತ್ತ.
ಹಾ.
ಹಾ, ಹೊಳಸ್ತಂತಡಿ ಈಗ. ಅಯ್ಯ, ನಿಮ್ಮ ಮಂದಿ ಒಬ್ರು ಇಲ್ಲ ಇಲ್ಲ, ಬರೀ ನಮ್ಮ ಮಂದಿನ ಐತಿ.
ಅದರ ಕೈ ಮಾಡ್ರಿ ಎಲ್ರು. ನೋಡಲ್ಲಿ.
ಇವು ಕೈಯ ನೀವು ಏ ಕಾಣ್ಸಾತಿಲ್ಲಲ್ಲ ಅದಕ್ಕ.
ಹಾ ಹಾ.
ಯವ್ವ, ಇನ್ನೊಮ್ಮೆ ಹಿಂಗ್ ಮಾಡ್ರಿ ಹಿಂಗ.
ಹೌದು. ಹೇ, ಮಾಡ್ರಿ ಎಲ್ರು. ಹಾಯ್ ಹಾಯ್
ಇನ್ನೊಮ್ಮೆ ಹಿಂಗ್ ಮಾಡ್ರಿ ಹಿಂಗ. ನಿಮ್ಮವ್ರ ಹಿಂಗ ಹಾಯ್ ಬಾಯ್ ಬಾಯ್ ಮಾಡಿ ಹುಡುಗರ ಜೀವನ ಹಳ್ಳ ಹಿಡಿಸಿರಿ.
ಹಾಯ್ ಹಾಯ್ ಹಲೋ.
ಅಪ್ಪಿ, ಈಗ ಹಾಯ್ ಹಲೋ ಅನ್ನೋ ಕಾಲ್ ಹೋತೀಗ.
ಮತ್ತ
ಸೀದಾ ಶಾಟಿಗೆ ಬಾ ಅನ್ನೋದೀಗ.
ನೋಡ, ನಾ ಸಣ್ಣ ಗಿಡ ಬರಲ್ಲ, ಬರಂಗಿಲ್ಲ. ಬರುವಾಗ ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ, ಹುಷಾರಿರು.
ಹಲೋ.
ದಯವಿಟ್ಟು ಎಲ್ಲರೂ ಕೂಡ್ರಿ, ಕಾಣಲ್ಲ ಅದ. ಇಲ್ಲಿ ನೋಡಿ ಇಲ್ಲಿ.